ನಮಸ್ಕಾರ. ಇವತ್ತು ಒಂದು ಇಡೀ ಕನ್ನಡ ಚಲನಚಿತ್ರರಂಗದ ಚಿತ್ರದ ಅಭಿಮಾನಿಗಳು ಹಾಗೂ ಇಡೀ ಪ್ರೇಕ್ಷಕರಿಂದ ದುಃಖ ಪಡುವಂಥ ವಿಷಯ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟರು, ಕನ್ನಡ ಚಿತ್ರರಂಗ ಕಂಡಂಥ ಸ್ಫುರದ್ರೂಪಿ ನಟರು, ಯಾವುದೇ ವಿವಾದಗಳಿಗೆ ಸಿಲುಕದ ನಟ ಕಲಾವಿದರು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ನೆಲಸಮಗೊಳಿಸಿರತಕ್ಕಂಥದ್ದು. ಇದನ್ನ ಕೇಳಿದ್ರೆ ಕೋರ್ಟ್ ಆರ್ಡರ್ ಮುಖಾಂತರ ನೆಲಸಮಗೊಳಿಸಿದ್ದೀವಿ ಅಂತ ಇದ್ದಾರೆ. ನಾವೆಲ್ಲರೂ ಕೋರ್ಟ್ ಆರ್ಡರ್ನ ಧಿಕ್ಕರಿಸ್ತಾ ಇಲ್ಲ ಅಥವಾ ಅದಕ್ಕೆ ಅವಮಾನ ಮಾಡ್ತಾ ಇಲ್ಲ. ಆದರೆ ಕೋರ್ಟ್ ಆರ್ಡರ್ ಇದ್ದ ಮೇಲೆ ಒಂದು ರೀತಿ ಗೌರವವಾಗಿ ಆ ಒಂದು ಸಮಾಧಿಯನ್ನ ತೆರವುಗೊಳಿಸಬಹುದಾಗಿತ್ತು. ಅದು ಬಿಟ್ಟು ರಾತ್ರೋರಾತ್ರಿ ತೆರವುಗೊಳಿಸುವಂತ ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಒಬ್ಬ ಚಿತ್ರರಂಗದಲ್ಲಿ ತನ್ನದೇ ಆದ ಒಂದು ಛಾಪನ್ನ ಮೂಡಿಸಿ ಇಡೀ ಕನ್ನಡ ಚಿತ್ರರಂಗ ಒಂದು ಮೇರುಮಟ್ಟಕ್ಕೆ ಬರಲು ಅವರು ಕೂಡ ಕಾರಣಕರ್ತರು. ಅಂತಹ ಒಬ್ಬ ಮಹಾನ್ ವ್ಯಕ್ತಿತ್ವದ ಮಹಾನ್ ಮೇರು ನಟನ ಸಮಾಧಿಯನ್ನ ಈ ರೀತಿ ಅವಮಾನಕರವಾಗಿ ತೆರವುಗೊಳಿಸಿದ್ದು ನಿಜಕ್ಕೂ ಖಂಡನೀಯ ಅಂತ ನಾನು ಭಾವಿಸ್ತೀನಿ. ಇದು ಯಾರೇ ತೆರವುಗೊಳಿಸಿರಲಿ, ಸರ್ಕಾರ ಅಥವಾ ನ್ಯಾಯಾಲಯದ ತೀರ್ಮಾನಕ್ಕೆ ಬದ್ಧರಾಗಿ ಆ ಜಮೀನಿನ ಮಾಲೀಕರು ತೆರವುಗೊಳಿಸಿರ್ಬೋದು. ಆದರೆ ಆ ಮಾಲೀಕರು ಕೂಡ ಒಬ್ಬ ಕಲಾವಿದರು ಅನ್ನೋದನ್ನ ಮರಿಬಾರ್ದು. ಆ ಜಾಗದಲ್ಲಿ ಬಾಲಣ್ಣ ಅವರಿಗೆ ಕೊಟ್ಟಿರೋದೇ ಸರ್ಕಾರಿ ಜಾಗ ಅದು. ಅಂತ ಒಬ್ಬ ಮಹಾನ್ ನಟನಿಗೆ ಸರ್ಕಾರಿ ಜಾಗದಲ್ಲಿದ್ದಂತಹ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಒಬ್ಬ ಕಲಾವಿದನ್ನ ಈ ರೀತಿ ಅವಮಾನಕರವಾಗಿ ಆ ಸಮಾಧಿಯನ್ನು ತೆರವುಗೊಳಿಸಬಾರ್ದಾಗಿತ್ತು. ಇದು ನಿಜಕ್ಕೂ ಖಂಡನೀಯ. ಅದರ ಬಗ್ಗೆ ಸಂಬಂಧಪಟ್ಟವರು ಇಡೀ ಕನ್ನಡ ನಾಡಿನ ಜನತೆಯ ಕ್ಷಮೆಯನ್ನ ಕೇಳಬೇಕು ಅಂತ ಆ, ಆಗ್ರಹಪೂರ್ವಕವಾಗಿ ಅವರು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ವಿಷ್ಣುವರ್ಧನ್ ಅವರು ಆ, ನಮ್ಮ ಈ ನೆಲದ ಕುಡಿ, ನಮ್ಮ ಚಿತ್ರರಂಗದ ಅದ್ವಿತೀಯ ಅಪ್ರಮೇಯ ನಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಷ್ಣುವರ್ಧನ್ ಅವರು ಇವಾಗಿಲ್ಲ, ಆದರೆ ಅವ್ರು ಈ ರೀತಿ ಅವಮಾನ ಮಾಡಬಾರ್ದಾಗಿತ್ತು ಅನ್ನೋದು ಒಂದೇನೊಂದು ನಮ್ಮ ಮನವಿ ಇದೆ. ನಮಸ್ಕಾರ.